ನಮಸ್ಕಾರ ಸಮಸ್ತ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಪ್ರೀತಿಯ ಆದೇಶ್ ಲಿಂಗರಾಜು, ಕೆ ಆರ್ ಎಸ್ ಪಕ್ಷದ ತಾಲೂಕು ಅಧ್ಯಕ್ಷ. ಮುಖ್ಯವಾಗಿ ಈಗ ಮೂಡ ಹಗರಣ, ಸಿದ್ದರಾಮಯ್ಯನವರು ಮೇಲೆ ಏನು ಇವತ್ತು ಎಫ್ ಐ ಆರ್ ಆಗಿದೆ, ಅದು ವಿಚಾರವಾಗಿ ಮಾತಾಡಲಿಕ್ಕೆ ಬಂದಿದ್ದೀನಿ. ನಿವೃತ್ತ ನ್ಯಾಯಾಧೀಶರು ಸಂತೋಷ್ ಕುಮಾರ್ ಹೆಗ್ಡೆ, ಸಂತೋಷ್ ಹೆಗ್ಡೆ ಅವರು, ಹಾಗೆ ಲೋಕಾಯುಕ್ತರಾಗಿ ಕೆಲಸ ಮಾಡಿರ್ತಕ್ಕಂಥ ಸಂತೋಷ್ ಹೆಗ್ಡೆ ಅವರು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ವಿಜಯವಾಣಿ ಪೇಪರ್ನಲ್ಲಿ. ಏನು ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಇದ್ದಾಗ ಈ ತನಿಖೆ ಮಾಡಿದ್ರೆ ಸರಿಯಾದ ರೀತಿಯಲ್ಲಿ ತನಿಖೆ ಆಗಲ್ಲ, ತನಿಖೆ ಹಾದಿ ದಾರಿ ತಪ್ಪುತ್ತೆ. ಆದ್ದರಿಂದ ದಯಮಾಡಿ ಸಿದ್ದರಾಮಯ್ಯವರು ರಾಜೀನಾಮೆ ಕೊಟ್ಟು ಈ ತನಿಖೆಗೆ ಸಹಕರಿಸಬೇಕು ಅಂತ ಹೇಳಿದ್ದಾರೆ. ಇದು ಕೇವಲ ಸಂತೋಷ್ ಕುಮಾರ್ ಹೆಗ್ಡೆ ಅವರು ಅಂತ ಹೇಳಿಲ್ಲ, ತುಂಬ ಜನರ ಕೂಗಾಗಿದೆ. ದಯವಿಟ್ಟು ಸಿದ್ದರಾಮಯ್ಯನವರೇ, ನೀವು ನಿಜವಾಗ್ಲೂ ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಡದೆ ಆಗಿದ್ದರೆ ಹಾಗೂ ಕರ್ನಾಟಕದ ಜನತೆ ನಿಮ್ಮ ಮೇಲಿರೋ ವಿಶ್ವಾಸನ ನೀವು ಉಳಿಸ್ಕೊಬೇಕು ಅಂದರೆ ದಯಮಾಡಿ ನೀವು ರಾಜೀನಾಮೆ ಕೊಟ್ಟು ಏನು ಈ ಮೂಡ ಹಗರಣದ ಕೇಸು ಅಂತ್ಯ ಆಗೋವರೆಗೂ ನೀವು ದಯಮಾಡಿ ಈ ಕೇಸಿನ ಅಂತ್ಯ ಕಾಣೋವರೆಗೂ ಏನು ನೀವು ನಿರ್ದೋಷಿಗಳು ಅಂತ ಪ್ರೂವ್ ಆದರೆ, ಹಾಕ್ತಿರೋ ಬಿಡ್ತಿರೋ ಅದು ಕೋರ್ಟಿಗೆ ಬಿಟ್ಟಿದ್ದು, ನೀವು ತಪ್ಪು ಮಾಡಿದರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ಅದು ಇದಾಗುತ್ತೆ. ಕೋರ್ಟಲ್ಲಿ ನಿರ್ದೋಷಿ ಅಂತ ಆದರೆ ಮತ್ತೆ ಪುನಃ ನೀವೇನಾದರೂ ಸಿ ಎಮ್ ಸ್ಥಾನಕ್ಕೆ ಬೇಕಾದ್ರೆ ಬಂದು ಕೂರಿ, ಅದರಲ್ಲಿ ಯಾರದೇ ಅಭ್ಯಂತರ ಇಲ್ಲ. ದಯಮಾಡಿ ನಿಮ್ಮ ಮೇಲೆ ಇರ್ತಕ್ಕಂಥ ಕಳಂಕ ಕೇಸಿಗೆ ನೀವು ದಯಮಾಡಿ ರಾಜೀನಾಮೆ ಕೊಟ್ಟರೆ ಇಡೀ ಕರ್ನಾಟಕದ ಜನ ನಿಮ್ಮ ಮೇಲೆ ಒಂದು ವಿಶ್ವಾಸ ಇಡ್ತಾರೆ. ನೀವು ಏನು ನಿಷ್ಠಾವಂತರು, ಇಲ್ಲಿವರೆಗೂ ಸ್ವಚ್ಛತೆಯಿಂದ ರಾಜಕಾರಣ ಮಾಡಿದ್ದಾರೆ ಅಂತ ನಿಮ್ಮ ಏನು ಹಿಂಬಾಲಕರು, ನಿಮ್ಮ ಪಕ್ಷದವರು, ನಿಮ್ಮ ಜೊತೆಯವರು, ನಿಮ್ಮ ಬೆಂಬಲಿಗರು ಏನು ಹೇಳ್ತಾರೆ ಅದೆಲ್ಲ ನಿಜ ಆಗಬೇಕು ಅಂದರೆ ದಯಮಾಡಿ ನೀವು ನಿಮ್ಮ ಸಿ ಎಮ್ ಹುದ್ದೆಗೆ ರಾಜೀನಾಮೆ ಕೊಟ್ಟರೆ ಇಡೀ ಕರ್ನಾಟಕದ ಜನತೆ ನಿಮ್ಮನ್ನು ಗೌರವಿಸ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ನಿಮ್ಮ ಸಿ ಎಮ್ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಪ್ರತಿಯೊಬ್ಬರು ಅಲ್ಲೂ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.